ನಮಸ್ತೆ ವೀಕ್ಷಕರೇ ರಾಜ್ ಫೋರ್ ಸಿಟಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ವೀಕ್ಷಕರೇ ಒಂದು ಸ್ವಿಫ್ಟ್ ಕಾರ್ ಸೇಲಿಗೆ ಬಂದೆ ವೀಕ್ಷಕರ ಒಂದು ಡೀಸೆಲ್ ಗಾಡಿ ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಪೂರ್ತಿ ನೋಡಿ ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ವಿಡಿಯೋದಲ್ಲಿನೇ ಮುಂದೆ ಆಗಿರ್ತೀವಿ ವೀಕ್ಷಕರೇ ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋದು ಗಾಡಿ ಓನರ್ ನಂಬರ್ ಅಲ್ಲ ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರಿಗೆ ಕಾಲ್ ಮಾಡಬೇಡಿ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಈ ನಂಬರ್ ಏನಕ್ಕೆ ಅಂದರೆ ನಿಮ್ಮ ಗಾಡಿ ಯಾವುದಾದ್ರೂ ಸೇಲಿಗಿತ್ತು ಅಂದರೆ ಮಾತ್ರ ಈ ನಂಬರ್ಗೆ ನಿಮ್ಮ ಗಾಡಿ ಫೋಟೋಸು ಮತ್ತು ಒಂದು ಆರ್ ಸಿ ಕಾರ್ಡ್ ಫೋಟೋ ಸೆಂಡ್ ಮಾಡಿ ಮಾಡಿದ್ರೆ ಸಾಕು ವೀಕ್ಷಕರೆ ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ ಮತ್ತು ಸ್ವಲ್ಪ ಸಮಯ ಅಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರ ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ಬೋದು ಹಾಗೆ ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನ ಡೈರೆಕ್ಟ್ ಯೂಟ್ಯೂಬ್ ಬೋಡದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ಯಾರಾದರೂ ನಿಮ್ಮ ಗಾಡಿ ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ಅಂತ ಹೇಳ್ಬೋದು ವೀಕ್ಷಕರೇ ಇನ್ನು ಈ ಗಾಡಿಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಆದಷ್ಟು ಈ ಶಿಫ್ಟ್ ಕಾರ್ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ನಿಮ್ಮಿಂದ ಅವರು ಸಹ ಎಲ್ಪ್ ಅಂತ ಹೇಳ್ತಾ ವೀಕ್ಷಕರೇ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು ವೀಕ್ಷಕರೇ ಇನ್ನು ಈ ಶಿಫ್ಟ್ ಕಾರ್ಡ್ದು ಡೀಟೇಲ್ಸ್ ನೋಡೋಣ ವೀಕ್ಷಕರೇ ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸಾರೆ ಅವರು ಏನೇನು ಹೇಳಿದ್ದಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ ವೀಡಿಯೋನ ಪೂರ್ತಿ ನೋಡಿ ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ ಮತ್ತು ಇವಾಗ ಓನರ್ ನಂಬರ್ ಸಹ ಡಿಸ್ಪ್ಲೇ ಮೇಲೆ ಬರ್ತಾ ಇರುತ್ತೆ ನೋಡಿ ಗಾಡಿ ಓನರ್ ನಂಬರ್ ಅಂತ ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು ವೀಕ್ಷಕರೇ ಕಾರ್ ಕಳಿಸಿದ್ರಲ್ಲ ಸ್ವಿಫ್ಟು ಹಾ ಸರ್ ಕಾರ್ ಅದು ಸೆಂಡ್ ಮಾಡಿದ್ದೆ ಸರ್ ಅದೇ ಡೀಟೇಲ್ಸ್ ಅಂತ ಫೋನ್ ಮಾಡಿದ್ದೆ ಸರ್ ಹಾಂ ಸರ್ ಎಷ್ಟು ಸರ್ ಮಾಡಲ್ ಅದು ಅದು ಮಾಡಲ್ ಎರಡು ಸಾವಿರದ ಹನ್ನೆರಡು ಇದೆ ಓಕೆ ಓನರ್ ಎಷ್ಟು ಆಗಿದ್ದಾರೆ ಸೆಕೆಂಡ್ ಓನರ್ ಸರ್ ಓಕೆ ನಿಮ್ಮ ಹೆಸರಲ್ಲಿ ಆಗಿದೆ ಅಲ್ರಿ ನಿಮ್ಮ ಹೆಸರಲ್ಲಿ ಆಗಿದೆ ಆಲ್ರೆಡಿ ಹಾಂ ಆಗಿದೆ ಆಗಿದೆ ಓಕೆ ಎಷ್ಟು ಹೊಡಿದೆ ಗಾಡಿ ಗಾಡಿ ಮೂರು ಲಕ್ಷ ಹತ್ತು ಸಾವಿರ ಮೂರು ಲಕ್ಷ ಮೂರು ಲಕ್ಷ ಹತ್ತು ಓಕೆ ಡೀಸೆಲ್ ಪೆಟ್ರೋಲ ಡೀಸೆಲ್ ಓಕೆ ಸರ್ ಇದು ವೈಟ್ ಬೋರ್ಡ್ ಆ ವೈಟ್ ಬೋರ್ಡ್ ಓಕೆ ಇನ್ಸುರೆನ್ಸ್ ರನ್ನಿಂಗ್ ಇದೆಯಾ ಎಲ್ಲ ರನ್ನಿಂಗ್ ಇದೆ ಮನೆ ಕಟ್ಟಿದ್ದು ರೀಸೆಂಟ್ ಆಗಿ ಕಟ್ಟಿದ್ರಾ ಹಾ ರೀಸೆಂಟ್ ಆಗಿ ಕಟ್ಟಿದ್ದು ಓಕೆ ಟೈರ್ ಎಲ್ಲ ಎಷ್ಟು ಪರ್ಸೆಂಟ್ ಇದೆ ಸರ್ ಯಾರ ಎಕ್ಸ್ಪ್ರೆಶನ್ 385 ಅರ ಟೈರ್ ಎಷ್ಟು ಪರ್ಸೆಂಟ್ ಇದೆ ಈಗ ಟೈರ್ ಟೈರ್ ಬಿ ಚೆನ್ನಾಗಿದೆ ಒಂದು ಮೂರು ತಿಂಗಳು ಇತ್ತು ಅಕ್ಕೆ ಹಾ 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 ಎಲ್ಲ ಮನೆ ಮನೆ ಕಟ್ಟಿದ್ದು ಗಾಡಿ ಓಕೆ ಯಾವ ನಾವು ಗಾಡಿ ತಗೊಂಡಿದ್ದು ಹಾ ಮೂರ್ ತಿಂಗಳ್ ಆಯ್ತು ನಾವ್ ತೆಗಿತಾ ಇದೀವಿ ಬೇರೆ ಗಾಡಿ ತಗೋತಾ ಇದೀವಿ ಅದಕ್ಕೆ ಶಿಫ್ಟ್ ಅಲ್ಲಿ ಸರ್ ಅದು ವಿಡಿಯೋ ವೇರಿಯಂಟ್ ಓಕೆ ಓಕೆ ಇನ್ನೇನ್ ಗಾಡಿ ಏನ್ ಪ್ರಾಬ್ಲಮ್ ಇಲ್ಲ ಏನ್ ಪ್ರಾಬ್ಲಮ್ ಚೆನ್ನಾಗಿದೆ ಗುಡ್ ಕಂಡೀಶನ್ ಅಲ್ಲಿ ಓಕೆ ಡೆಂಟ್ ಸ್ಕ್ರಾಚ್ ಟಿಂಕರಿಂಗ್ ಏನೋ ಕೆಲಸ ಇದೆಯಾ ಏನ್ ಇಲ್ಲ ಏನ್ ಇಲ್ಲ ಓಕೆ ರನ್ನಿಂಗ್ ಕಂಡೀಷನ್ ಚೆನ್ನಾಗಿದೆ ರನ್ನಿಂಗ್ ಕಂಡೀಷನ್ ಇದೆ ಗಾಡಿ ಗಾಡಿ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದಾವೆ ಎಲ್ಲ ರನ್ನಿಂಗ್ ಇದೆ ಎಲ್ಲ ಕ್ಲಿಯರ್ ಇದೆ ಓಕೆ ಇನ್ನೇನಾದ್ರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿರಾ ಗಾಡಿಲಿ ಏನ್ ಎಕ್ಸ್ಟ್ರಾ ಫಿಟ್ಟಿಂಗ್ ಕಂಪ್ಲೀಟ್ ಫಿಟ್ಟಿಂಗ್ ಎಲ್ಲ ಇದೆ ಎಕ್ಸ್ಟ್ರಾ